ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಕೃಷಿ ಭೂಮಿಯನ್ನು ಒಂದು ಖರೀದಿ ಮಾಡುವ ವೇಳೆ ಯಾವೆಲ್ಲ ಒಂದು ದಾಖಲಾತಿಗಳನ್ನು ಪರಿಶೀಲನೆ ಮಾಡಬೇಕು ಎಂಬುದರ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಇತ್ತೀಚಿನ ಒಂದು ದಿನಗಳಲ್ಲಿ ಭೂಮಿಯ ಬೆಲೆ ದಿನದಿಂದ ದಿನಕ್ಕೆ ಒಂದು ಗಗನಕ್ಕೇರುತ್ತಿದೆ. ಸೈಟುಗಳ ಬೆಲೆ ಮಾತ್ರವಲ್ಲದೆ ಈ ಒಂದು ಕೃಷಿ ಭೂಮಿ ಏನಿದೆ, ಈ ಒಂದು ಭೂಮಿಯೂ ಕೂಡ ಒಂದು ಕಳೆದ ಕೆಲವು ವರ್ಷಗಳಿಂದ ಒಂದು ಇದ್ದಂತಹ ಬೆಲೆಯಲ್ಲಿ ಡಬಲ್ ಆಗಿದೆ. ಆದರೂ ಈ ಒಂದು ಸರಿಯಾದ ಮಾಹಿತಿ ಇಲ್ಲದೆ ಈ ಒಂದು ಭೂಮಿಯ ವ್ಯವಹಾರಕ್ಕೆ ಕೈ ಹಾಕಿದರೆ ನಷ್ಟವನ್ನು ಒಂದು ಅನುಭವಿಸುವ ಸಂಭವ ಬಹಳ ಹೆಚ್ಚಿರ್ತಕ್ಕಂಥದ್ದು. ಏನು ಈ ಒಂದು ಕೃಷಿ ಭೂಮಿಯನ್ನು ಖರೀದಿ ಮಾಡುವ ಮುನ್ನ ಒಂದು ಹಲವಾರು ವಿಚಾರಗಳ ಬಗ್ಗೆ ನಾವೊಂದು ಗಮನವನ್ನು ಕೊಡುವುದು ಮುಖ್ಯವಾಗಿರ್ತಕ್ಕಂಥದ್ದು. ಕರ್ನಾಟಕದಲ್ಲಿ ಏನೊಂದು ಕೃಷಿ ಭೂಮಿ ಖರೀದಿ ಮಾಡಲು ಏನು ಇದ್ದಂತಹ ಒಂದು ಕಠಿಣ ನಿಯಮಗಳನ್ನು ಈಗ ಸಡಿಲ ಮಾಡಿರ್ತಕ್ಕಂಥದ್ದು. ಆದರೂ ಈ ಒಂದು ಖರೀದಿದಾರರೇನಿದ್ದಾರೆ, ಈ ಒಂದು ಭೂಮಿ ಖರೀದಿಯ ಮಾಡುವ ಮೊದಲು ಈ ಒಂದು ಭೂಮಿಯ ಒಂದು ವರ್ಗೀಕರಣ ಮತ್ತು ಸಮಸ್ಯೆಗಳನ್ನು ಕಡಿಮೆ ಮಾಡಲು ಒಂದು ಕಾನೂನು ಕಾರ್ಯವಿಧಾನ ಏನಿದೆ, ಆ ಒಂದು ವಿಧಾನಗಳ ಬಗ್ಗೆ ನಾವು ಮಾಹಿತಿಯನ್ನು ತಿಳಿದಿರಬೇಕಾಗುತ್ತೆ. ಈಗ ಭೂಮಿ ಏನಿರುತ್ತೆ, ಆ ಒಂದು ಭೂಮಿಯ ವರ್ಗೀಕರಣ ಅಂದರೆ ಈ ಒಂದು ಕೃಷಿ ಭೂಮಿಯನ್ನು ನಾವು ಖರೀದಿ ಮಾಡುವ ಮೊದಲು ಆ ಒಂದು ಭೂಮಿ ಏನೊಂದು ವರ್ಗೀಕರಣ ಅರ್ಥ ಮಾಡಿಕೊಳ್ಬೇಕಾಗ್ತವೆ. ಈ ವರ್ಗೀಕರಣ ಅಂದರೆ ಇದರಲ್ಲಿ ಕೃಷಿ ಭೂಮಿ ಮತ್ತು ಖರಾಬು ಭೂಮಿ ಒಂದು ಎನ್ನುವ ಒಂದು ವಿಧಗಳಿರ್ತಕ್ಕಂಥದ್ದು. ಈ ಒಂದು ಖರಾಬು ಭೂಮಿ ಏನಿದೆ, ಇದು ಎರಡು ಪ್ರಕಾರಗಳಾಗಿ ಒಂದು ವಿಂಗಡೆಯನ್ನು ಮಾಡಿರ್ತಕ್ಕಂಥದ್ದು. ಖರಾಬು ಭೂಮಿಯಲ್ಲಿ ಏನಿದೆ, ಒಂದು ಕಲ್ಲಿನಿಂದ ಕೂಡಿರುವ ಜಾಗ ಏನಿರುತ್ತೆ ಅಥವಾ ಒಂದು ಹಳ್ಳಗಳಂತಹ ಭೂ ಪ್ರದೇಶಗಳೇನಿರುತ್ತೆ, ಇವು ಒಂದು ಸಮಸ್ಯೆಗಳಿಂದಾಗಿ ಒಂದು ಕೃಷಿ ಸೂಕ್ತವಲ್ಲದ ಒಂದು ಖಾಸಗಿ ಒಡೆತನ ಒಂದು ಭೂಮಿಯಾಗಿರ್ತಕ್ಕಂಥದ್ದು. ಈ ಒಂದು ಸರ್ಕಾರಿ ಏನೊಂದು ತೆರಿಗೆಗಳನ್ನು ಪಾವತಿಸದೆ ಆ ಒಂದು ನಂತರ ಪಾವತಿಸಿ ಪಾವತಿಸಿದ ನಂತರ ಆ ಒಂದು ಭೂಮಿಯನ್ನು ಒಂದು ವ್ಯಕ್ತಿಯ ಹೆಸರಿನಲ್ಲಿ ಒಂದು ನೋಂದಣಿ ಮಾಡಿಕೊಳ್ತಕ್ಕಂಥದ್ದು, ಅದು ಅವಕಾಶ ಇರ್ತಕ್ಕಂಥದ್ದು. ಆದರೆ ಈ ಒಂದು ರಸ್ತೆಗಳಿರ್ತಕ್ಕಂಥದ್ದು, ಸ್ಮಶಾನಗಳು ಮತ್ತು ಈ ಒಂದು ಒಳಚರಂಡಿ ಏನೊಂದು ವ್ಯವಸ್ಥೆಗಳಂತಹ ಒಂದು ಸಾಮಾಜಿಕ ಉದ್ದೇಶಗಳಿಗಾಗಿ ಏನಾರು ಒಂದು ಕಾಯ್ದಿರಿಸಿರ್ತಕ್ಕಂಥ ಒಂದು ಸರ್ಕಾರಿ ಭೂಮಿ ಏನಿರುತ್ತೆ, ಈ ಒಂದು ಭೂಮಿಯನ್ನು ಬಿ ಖರಾಬು ಎಂದು ಕರೆಯಲಾಗ್ತಕ್ಕಂಥದ್ದು. ಇದನ್ನು ಒಂದು ಖಾಸಗಿ ಒಡೆತನಕ್ಕೆ ತರಲು ಏನಥವಾ ಮಾರಾಟ ಮಾಡಲು ಅವಕಾಶ ಇರುವುದಿಲ್ಲ. ಈ ಒಂದು ಬಿ ಅಂತ ಏನಿರುತ್ತೆ, ಬಿ ಖರಾಬು, ಇದನ್ನು ನಾವು ಮಾರಾಟ ಮಾಡಲು ಬರುವುದಿಲ್ಲ. ಇದನ್ನು ಮೊದಲು ನಾವು ತಿಳಿದುಕೊಳ್ಬೇಕಾಗುತ್ತೆ. ಈ ಒಂದು ಕೃಷಿ ಭೂಮಿಯನ್ನು ಖರೀದಿ ಮಾಡುವ ಮೊದಲು ಈ ಒಂದು ಮುಂದೆ ಬರುವಂತಹ ಒಂದು ಕಾನೂನು ಸಮಸ್ಯೆಗಳನ್ನು ನಾವು ತಪ್ಪಿಸಲು ಈ ಒಂದು ಜಮೀನಿನ ಖರಾಬು ಏನಿರುತ್ತೆ, ಆ ಒಂದು ಭೂಮಿ ಎಲ್ಲಿದೆ, ಅದರಿಂದ ಆಗುವ ಒಂದು ಸಮಸ್ಯೆಗಳನ್ನು ನಾವು ಮೊದಲೇ ಪರಿಶೀಲನೆ ಮಾಡಿಸಿ ಮಾಡಿಕೊಳ್ಳುವುದು ಬಹಳ ಉತ್ತಮ. ಯಾಕಪ್ಪ ಅಂದರೆ ಒಂದು ಸಾರಿ ಏನಾದರೂ ನಾವು ಭೂಮಿ ತೆಗೆದುಕೊಂಡ ನಂತರ ಆ ಒಂದು ಸಮಸ್ಯೆಗಳ ಬಗ್ಗೆ ನಾವು ಹೋರಾಡುವ ಬದಲು ಮೊದಲಿಗೆ ಯಾವೆಲ್ಲ ಒಂದು ಸಮಸ್ಯೆಗಳಿವೆ, ದಾಖಲಾತಿಗಳನ್ನು ಏನೇನು ಪರಿಶೀಲನೆ ಮಾಡಬೇಕು ಎಲ್ಲವನ್ನು ನಾವು ತಿಳಿದುಕೊಳ್ಬೇಕಾಗುತ್ತೆ. ಈಗ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಈ ಒಂದು ಕೃಷಿ ಭೂಮಿಯನ್ನು ನಾವು ಖರೀದಿ ಮಾಡಲು ಮೊದಲು ಯಾವ ಒಂದು ದಾಖಲಾತಿಗಳನ್ನು ನಾವು ನೋಡಬೇಕು ಅನ್ನೋದನ್ನು ಸಂಪೂರ್ಣವಾಗಿ ಪರಿಶೀಲನೆ ಮಾಡುವುದು ಮಾಡಬೇಕು ಎಂಬುದನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಮಾರಾಟ ಪತ್ರ. ಏನು ಒಂದು ಕೃಷಿ ಭೂಮಿಯ ಮಾಲೀಕತ್ವದ ನಾವು ಇತಿಹಾಸವನ್ನು ಇದರಲ್ಲಿ ತಿಳಿದುಕೊಳ್ಬೇಕಾಗುತ್ತೆ. ಇ ಸಿ ಏನಿದೆ, ಇ ಸಿ ಅಂದರೆ ಈ ಒಂದು ಕೃಷಿ ಭೂಮಿಯ ಮೇಲಿನ ಯಾವುದೇ ಒಂದು ಸಾಲಗಳು ಮತ್ತು ಕಾನೂನಿನ ಒಂದು ತೊಡಕುಗಳು ಇದ್ದರೆ ಅದನ್ನು ಆ ಒಂದು ಇ ಸಿ ಪರಿಶೀಲನೆ ಮಾಡುವ ಮೂಲಕ ನಾವು ತಿಳಿದುಕೊಳ್ಳಬಹುದಾಗಿದೆ. ಏನು ಒಂದು ಮೂವತ್ತರಿಂದ ಒಂದು ಮೂವತ್ತೈದು ವರ್ಷಗಳ ಒಂದು ಹಿಂದಿನವರೆಗೆ, ಅಂದರೆ ಒಂದು ಮೂವತ್ತರಿಂದ ಮೂವತ್ತೈದು ವರ್ಷದ ಒಂದು ನಾವು ಇ ಸಿಯನ್ನು ಪರಿಶೀಲನೆ ಮಾಡುವುದು ಒಳ್ಳೆಯದು. ಈ ಮತ್ತು ಆರ್ ಟಿ ಸಿ, ಏನೋ ಒಂದು ಆರ್ ಟಿ ಸಿ ಮೂಲಕ ನಾವೇನಪ್ಪ ಅಂದರೆ ಹಕ್ಕುಗಳು ಮತ್ತು ಬಾಡಿಗೆ ಮತ್ತು ಬೆಳೆಗಳ ದಾಖಲೆ ಅಥವಾ ಒಂದು ಪಾಣಿಯಲ್ಲಿ ಒಂದು ಭೂಮಿಯ ಒಂದು ಹಂಚಿಕೆ ಮಾಡಿರ್ತಕ್ಕಂಥ ವಿವರವನ್ನು ಮತ್ತು ಮಾಲೀಕತ್ವವನ್ನು ನಾವು ತಿಳಿದುಕೊಳ್ಳಬಹುದು. ಇದರಲ್ಲಿ ಪಾಣಿಯಲ್ಲಿ ಏನಾದರೂ ಯಾರಿಗಾದರೂ ಎಲ್ಲಿಯಾದರೂ ಸಾಲ ತೆಗೆದು ತೆಗೆದುಕೊಂಡಿದ್ದರೂ ಕೂಡ ಅದರಲ್ಲಿ ಮಾಹಿತಿ ಕೂಡ ಗೊತ್ತಾಗ್ತಕ್ಕಂಥದ್ದು. ಮತ್ತು ಆಕಾರ ಬಂದು ಅದನ್ನು ಕೂಡ ನಾವು ಟಿಪ್ಪಣಿ ಮತ್ತು ಭೂಮಿಯ ಅಳತೆ ಏನಿದೆ ಮತ್ತು ಗಡಿಗಳ ಬಗ್ಗೆ ಒಂದು ಮಾಹಿತಿಯನ್ನು ಇರ್ತಕ್ಕಂಥದ್ದು. ನಂತರ ಈ ಒಂದು ಗ್ರಾಮ ನಕ್ಷೆಯನ್ನು ಕೂಡ ನಾವು ನೋಡಬೇಕಾಗುತ್ತೆ. ಏನು ಒಂದು ಆಸ್ತಿಯ ಸ್ಥಳದ ಒಂದು ಭೌಗೋಳಿಕ ಉಲ್ಲೇಖವನ್ನು ನೀಡುತ್ತೆ. ಈ ಒಂದು ಬೇರೆಯವರಿಗೆ ಏನಾದರೂ ನಾವು ಭೂಮಿಯನ್ನು ಮಾರಾಟ ಮಾಡಲು ಈ ಒಂದು ಕಾನೂನು ಹಕ್ಕುಗಳೇನಿವೆ ಎಂಬುದರ ಬಗ್ಗೆ ನಾವು ತಿಳಿದುಕೊಳ್ಬೇಕಾಗುತ್ತೆ. ಅದಕ್ಕೆ ಆಕ್ಷೇಪಣಾ ರಹಿತ ಪ್ರಮಾಣ ಪತ್ರ ಅಂದರೆ ಎನ್ ಒ ಸಿಯನ್ನು ನಾವು ಕೂಡ ಅವು ಏನು ಭೂಮಿಯ ಮಾರಾಟ ಮಾಡಲು ಯಾವುದೇ ಒಂದು ಆಕ್ಷೇಪಣೆ ಇಲ್ಲ ಎನ್ನುವುದನ್ನು ನಾವು ಖಚಿತ ಖಚಿತಪಡಿಸಿಕೊಳ್ಳಲು ಈ ಒಂದು ಎನ್ ಒ ಸಿಯನ್ನು ನಾವು ತೆಗೆಸಿಕೊಳ್ಬೇಕಾಗುತ್ತೆ. ಅದರಲ್ಲಿ ಏನೋ ಒಂದು ಅಡಮಾನ ಇಡಲಾಗಿದೆಯೇ ಎಂಬುದರ ಒಂದು ಮಾಹಿತಿ ಕೂಡ ನಾವು ತಿಳಿದುಕೊಳ್ಬೋದು. ಈ ರೀತಿಯಾಗಿ ಈ ಒಂದು ಈ ಭೂಮಿ ಖರೀದಿ ಮಾಡುವ ಮೊದಲು ನಾವೆಲ್ಲ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ನಂತರ ತೆಗೆದುಕೊಳ್ಳುವುದು ಒಳ್ಳೆಯದು. ಇದು ಭೂಮಿ ಏನಿದೆ, ಈ ಒಂದು ಭೂಮಿಯಿಂದ ಯಾವುದಾದ್ರೂ ಸಮಸ್ಯೆ ಇದೆಯೋ ಅಥವಾ ಇದು ಆ ಒಂದು ಕೊಳ್ಳಲು ಯೋಗ್ಯವಾಗಿದೆಯೇ ಎಂಬುದನ್ನು ನಾವು ತಿಳಿದುಕೊಂಡು ನಂತರ ಭೂಮಿಯನ್ನು ಖರೀದಿ ಮಾಡುವುದು ಒಳ್ಳೆಯದು. ಈ ಒಂದು ವಿಡಿಯೋದಲ್ಲಿ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋ ನೋಡಿದ ಎಲ್ಲ ಒಂದು ವೀಕ್ಷಕರಿಗೂ ಧನ್ಯವಾದಗಳು. Thank you so much.